ಅಮ್ಮ. ಜನ್ಮ ಕೊಟ್ಟು ಜಗವ ತೋರಿಸುವ ಅಮ್ಮ, ಹೊತ್ತು ಹೆತ್ತು ತುತ್ತನಿಟ್ಟು ಸಾಕಿ ಸಲಹಿ ಮುತ್ತನಿಟ್ಟ ಅಮ್ಮ. ಜನ್ಮ ಕೊಟ್ಟು ಜಗವ ತೋರಿಸುವ ಅಮ್ಮ, ಹೊತ್ತು ಹೆತ್ತು ತುತ್ತನಿಟ್ಟು ಸಾಕಿ ಸಲಹಿ ಮುತ್ತನಿಟ್ಟ ಅಮ್ಮ. ಕಂದನಿಗೆ ಜಗವ ತೋರಿಸಿ, ಕಂದನನ್ನೇ ಜಗವೆಂದು ಭಾವಿಸಿ ಜಗವ ನೀ ಮರೆತೆ ಅಮ್ಮ. ಕಂದನಿಗೆ ಜಗವ ತೋರಿಸಿ, ಕಂದನನ್ನೇ ಜಗವೆಂದು ಭಾವಿಸಿ ಜಗವ ನೀ ಮರೆತೆ ಅಮ್ಮ. ಕಣ್ಣಿಗೆ ಕಾಣುವ ದೇವತೆ ಅಮ್ಮ, ಕಣ್ಣಿಗೆ ಕಾಣುವ ದೇವತೆ ಅಮ್ಮ. ದಾರಿ ತಿಳಿಯದ ಕಂದನಿಗೆ ದಾರಿ ದೀಪ ನೀನಮ್ಮ, ದಿಕ್ಕನ್ನೇ ತಿಳಿಯದ ಮಗುವಿಗೆ ದಿಕ್ಸೂಚಿ ನೀನಮ್ಮ. ದಾರಿ ತಿಳಿಯದ ಕಂದನಿಗೆ ದಾರಿ ದೀಪ ನೀನಮ್ಮ, ದಿಕ್ಕನ್ನೇ ತಿಳಿಯದ ಮಗುವಿಗೆ ದಿಕ್ಸೂಚಿ ನೀನಮ್ಮ. ಕಂದನನ್ನು 9 ತಿಂಗಳು ಒಡಲಿನಲ್ಲಿ ಹೊತ್ತೆ, ಎಂದು ಭಾರವೆನಿಸಲಿಲ್ಲ ನಿನಗೆ. ಕಂದನನ್ನು 9 ತಿಂಗಳು ಒಡಲಿನಲ್ಲಿ ಹೊತ್ತೆ, ಎಂದು ಭಾರವೆನಿಸಲಿಲ್ಲ ನಿನಗೆ. ಆದರೆ ಬೆಳೆದ ಮಕ್ಕಳಿಗೆ ತಾಯಿಯನ್ನು ಸಾಕಲು ಭಾರವೆನಿಸುವುದು ಏಕೆ? ಆದರೆ ಬೆಳೆದ ಮಕ್ಕಳಿಗೆ ತಾಯಿಯನ್ನು ಸಾಕಲು ಭಾರವೆನಿಸುವುದು ಏಕೆ? ಮಕ್ಕಳನ್ನು ಮನೆಯಲ್ಲಿಯೇ ಸಾಕಿದೆ, ಮಕ್ಕಳನ್ನು ಮನೆಯಲ್ಲಿಯೇ ಸಾಕಿದೆ. ಆದರೆ ಬೆಳೆದ ಮಕ್ಕಳಿಗೆ ತಾಯಿಯನ್ನು ಸಾಕಲು ವೃದ್ಧಾಶ್ರಮ ಬೇಕೇ? ಆದರೆ ಬೆಳೆದ ಮಕ್ಕಳಿಗೆ ತಾಯಿಯನ್ನು ಸಾಕಲು ವೃದ್ಧಾಶ್ರಮ ಬೇಕೇ? ಮಕ್ಕಳಿಗೆ ಜನನಿಯ ಕಣ್ಣೀರು ಶಾಪದಲ್ಲಿ ದೊಡ್ಡ ಶಾಪ ಎಂದು ತಿಳಿಯದೆ ಹೋಯಿತೆ. ಆ ಶಾಪ ಅವರ ಮಕ್ಕಳ ಮೂಲಕ ತಟ್ಟುವುದು ಎಂದು ಅರಿಯದೆ ಹೋಯಿತೆ. ಮಕ್ಕಳಿಗೆ ತಾಯಿಯ ಕಣ್ಣೀರು ಶಾಪದಲ್ಲಿ ದೊಡ್ಡ ಶಾಪ ಎಂದು ತಿಳಿಯದೆ ಹೋಯಿತೆ. ಆ ಶಾಪ ಅವರ ಮಕ್ಕಳ ಮೂಲಕ ತಟ್ಟುವುದು ಎಂದು ಅರಿಯದೆ ಹೋಯಿತೆ. ಬೆಳೆದ ಮೇಲೆ ತಾಯಿಯನ್ನು ಸಾಕಲು ಕಷ್ಟವೆಂದು ತಿಳಿವರಲ್ಲ, ಮಕ್ಕಳನ್ನು ಬೆಳೆಸಲು ತಾಯಿ ಪಡೆದ ಕಷ್ಟ ತಿಳಿಯದಾಯಿತೆ. ಬೆಳೆದ ಮೇಲೆ ತಾಯಿಯನ್ನು ಸಾಕಲು ಕಷ್ಟವೆಂದು ತಿಳಿವರಲ್ಲ, ಮಕ್ಕಳನ್ನು ಬೆಳೆಸಲು ತಾಯಿ ಪಡೆದ ಕಷ್ಟ ತಿಳಿಯದಾಯಿತೆ. ಎಲ್ಲ ಬಂಧಕ್ಕೂ ಮೀರಿದ ಬಂಧ ಕರುಳ ಸಂಬಂಧ, ಎಲ್ಲ ಬಂಧಕ್ಕೂ ಮೀರಿದ ಬಂಧ ಕರುಳ ಸಂಬಂಧ. ತಾಯಿ ಕಂದನನ್ನು ಬೆರೆಯುವುದೇ ಮಮತೆ ಎಂಬ ಆ ಬಂಧ, ತಾಯಿ ಕಂದನನ್ನು ಬೆರೆಯುವುದೇ ಮಮತೆ ಎಂಬ ಆ ಬಂಧ. ತಾಯಿ ಬದುಕುವಳು ಕಂದನಿಗಾಗಿಯೇ ಕ್ಷಣ ಕ್ಷಣ, ನಾವೇಗೆ ತೀರಿಸಲು ಸಾಧ್ಯ ಆ ದೇವತೆಯ ಋಣ? ತಾಯಿ ಬದುಕುವಳು ಕಂದನಿಗಾಗಿಯೇ ಕ್ಷಣ ಕ್ಷಣ, ನಾವೇಗೆ ತೀರಿಸಲು ಸಾಧ್ಯ ಆ ದೇವತೆಯ ಋಣ? ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ಕವಯಿತ್ರಿ ಕುಮಾರಿ ಐಶ್ವರ್ಯ ರೈ ನೆಲ್ಯಾಡಿ. ಇವರು ವಿಶ್ವವಿದ್ಯಾಲಯ ಕಾಲೇಜು ನೆಲ್ಯಾಡಿಯ ವಿದ್ಯಾರ್ಥಿನಿಯಾಗಿದ್ದು, ಡ್ಯಾನ್ಸ್, ಹಾಡು ಹಾಗೂ ಚಿತ್ರಕಲೆ, ಕವನ ಬರೆಯುವುದು ಇವರ ಹವ್ಯಾಸವಾಗಿದೆ.
ಎಲ್ಲರಿಗೂ ನಮಸ್ತೆ. ನನ್ನ ಕವನದ ಶೀರ್ಷಿಕೆ ಸೃಷ್ಟಿಯ ಮೂಲ. ಮಹಿಳೆ ಇವಳು ಅಬಲೆಯಲ್ಲ ಸಬಲೆ, ಶಕ್ತಿಯ ಇನ್ನೊಂದು ಹೆಸರೇ ಮಹಿಳೆ. ಮಹಿಳೆ ಇವಳು ಅಬಲೆಯಲ್ಲ ಸಬಲೆ, ಶಕ್ತಿಯ ಇನ್ನೊಂದು ಹೆಸರೇ ಮಹಿಳೆ. ಸಾಧಿಸುವಳು ಅವಳು ಏನನ್ನು ಬೇಕಾದರೂ, ಅವಳ ಸಾಧನೆಗೆ ಬೆನ್ನು ತಟ್ಟುವರು ಇಲ್ಲ ಯಾರು. ಸಾಧಿಸುವಳು ಅವಳು ಏನನ್ನು ಬೇಕಾದರೂ, ಅವಳ ಸಾಧನೆಗೆ ಬೆನ್ನು ತಟ್ಟುವರು ಇಲ್ಲ ಯಾರು. ತರುವಳಾಕೆ ಮನೆಗೊಂದು ಹೆಸರು, ಕೊಡದಿರಿ ಅವಳಿಗೆ ಇಲ್ಲ ಸಲ್ಲದ ದೂರು. ತರುವಳಾಕೆ ಮನೆಗೊಂದು ಹೆಸರು, ಕೊಡದಿರಿ ಅವಳಿಗೆ ಇಲ್ಲ ಸಲ್ಲದ ದೂರು. ತನ್ನ ನೋವನ್ನು ಬಚ್ಚಿಟ್ಟು ಇತರರಿಗೆ ಪ್ರೀತಿಯುಣಿಸುವಳು ಸೃಷ್ಟಿಯ ಮೂಲ ಇವಳು. ತನ್ನ ನೋವನ್ನು ಬಚ್ಚಿಟ್ಟು ಇತರರಿಗೆ ಪ್ರೀತಿಯುಣಿಸುವಳು ಸೃಷ್ಟಿಯ ಮೂಲ ಇವಳು. ಬದುಕಿನ ಏಳು ಬೀಳುಗಳ ನಡುವೆ ಬರುವುದು ಸಂಶಯದ ಇರುವೆ. ಬದುಕಿನ ಏಳು ಬೀಳುಗಳ ನಡುವೆ ಬರುವುದು ಸಂಶಯದ ಇರುವೆ. ಸಹಿಸುವಳು ಅದೆಷ್ಟೋ ಅವಮಾನಗಳನ್ನು, ದೃಢತೆ ಇತ್ತು ಅವಳಿಗೆ ನಾನು ಸಾಧಿಸುವೆನು. ಸಹಿಸುವಳು ಅದೆಷ್ಟೋ ಅವಮಾನಗಳನ್ನು, ದೃಢತೆ ಇತ್ತು ಅವಳಿಗೆ ನಾನು ಸಾಧಿಸುವೆನು. ಸಂಸಾರದ ನಾವಿಕನಿಗೂ ಕೈ ಜೋಡಿಸುವಳು, ಸದಾ ಮನೆ ಮನ ಬೆಳಗುವ ಜ್ಯೋತಿ ಇವಳು. ಸಂಸಾರದ ನಾವಿಕನಿಗೂ ಕೈ ಜೋಡಿಸುವಳು, ಸದಾ ಮನೆ ಮನ ಬೆಳಗುವ ಜ್ಯೋತಿ ಇವಳು. ಮಹಿಳೆ ಇವಳು ಅಬಲೆಯಲ್ಲ ಸಬಲೆ, ಶಕ್ತಿಯ ಇನ್ನೊಂದು ಹೆಸರೇ ಮಹಿಳೆ. ಮಹಿಳೆ ಇವಳು ಅಬಲೆಯಲ್ಲ ಸಬಲೆ, ಶಕ್ತಿಯ ಇನ್ನೊಂದು ಹೆಸರೇ ಮಹಿಳೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡ ಎಲ್ಲ ಕವಿ ಮಿತ್ರರಿಗೆ ಶ್ರೀ ನಾರಾಯಣ ರೈ.